Hello, welcome back to my channel. ಇವತ್ತಿನ ವ್ಲಾಗ್ನ ಬೆಳಗ್ಗೆನೇ ಅಲ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, because ನಮ್ಮ ಅತ್ತೆ ಮಾವ ನನ್ನ ಸಿಸ್ಟರ್ ಇಲ್ಲ ಎಲ್ಲ ಊರಿಂದ ಬರ್ತಾಯಿದ್ದಾರೆ ಮನೆಗೆ. ಸೊ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿ ಬ್ರೇಕ್ಫಾಸ್ಟಿಗೆ ಬಿರಿಯಾನಿ, ಕಬಾಬ್ ಆ್ಯಂಡ್ ಆಲ್ಸೋ ಲಂಚಿಗೆ ಸಾಂಬಾರು, ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ನಮ್ಮ ಮಾವ ಮಟನ್ ತಿನ್ನಲ್ಲ, ಹಾಗಾಗಿ ಎಲ್ಲ ಡಿಶಸ್ನು ಕೂಡ ನಾನು ಚಿಕನ್ನಲ್ಲೇ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ತುಂಬ ಫಾಸ್ಟಾಗಿ ಕ್ವಿಕ್ಕಾಗಿ ಅಡುಗೆಗಳನ್ನ ಮಾಡ್ತಾಯಿದ್ದೀನಿ, because ಅವ್ರು ಬಂದಾದಮೇಲೆ ನಾನು ಕೂಡ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸರಿ ಹೋಗುತ್ತೆ, ಆವಾಗ ಫ್ರೀಯಾಗಿರ್ಬೋದು ಅಂತ. Almost eight thirty eight forty five ಅಷ್ಟೊತ್ತಿಗೆ sambar, kebab and also chicken biryani ಎಲ್ಲದೂ ಕೂಡ ರೆಡಿಯಾಗಿತ್ತು. ನನ್ನ ಮಗ ಯಾವಾಗಲೂ ಕೂಡ ಅವ್ರ ಅಪ್ಪನ ಹತ್ರ ಊಟ ಮಾಡಿಸ್ಕೊಳ್ಳೋಕ್ಕೆ, ತಿಂಡಿ ತಿನ್ನಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾನೆ. ನಾನು ಊಟ ಮಾಡಿಸಿದ್ರೆ ಅವನು ಊಟನೇ ಮಾಡಲ್ಲ, ಅಷ್ಟು ಅಡಿಕ್ಷನ್ ಅವ್ರ ಡ್ಯಾಡಾಗಿ ಅವನು. Anyway, as being a mother ತಿನ್ನಿಸೋದು ಅನ್ನೋದು ಕೂಡ one of the difficult matter. ನನಗೆ ಆ ವಿಚಾರದಲ್ಲಿ ರಿಲೀಫ್ ಸಿಗುತ್ತೆ. ನಮ್ಮ ಅತ್ತೆ ಮಾವ ಮಾರ್ನಿಂಗ್ ಫೋರ್ ತರ್ಟಿ ಬಸ್ಸಿಗೆ ಮಂಡ್ಯದಿಂದ ಬಂದ್ರೂ ಮೆಟ್ರೋ ಸ್ಟೇಷನ್ sunday ಆಗಿರೋದ್ರಿಂದ ಸೆವೆನ್ ಓ ಕ್ಲಾಕಿಗೆ ಓಪನ್ ಆಗಿರ್ತಿತ್ತು. ಸೊ ಹಾಗಾಗಿ ಇಲ್ಲಿಗೆ ಬರೋಕ್ಕಾಗಲಿಲ್ಲ. ಫಸ್ಟ್ ನನ್ನ ಹಸ್ಬೆಂಡ್ ಕಸಿನ್ ಮನೆಗೆ ಹೋಗಿ ಅಲ್ಲೇ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಬಂದರು. ಬಟ್ ಅನ್ಫಾರ್ಚುನೇಟ್ಲಿ ನಾನು ಆಲ್ರೆಡಿ ಪ್ರಿಪೇರ್ ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ, ಲೈಕ್ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ ಕಾರಣ ನನ್ನ ಸಿಸ್ಟರ್ ಇಲ್ಲ. ಎನಿವೇ ಅವರು ಅರೌಂಡ್ ಆಫ್ಟರ್ನೂನ್ ನನಗೆ ಮನೆಗೆ ಬಂದರು. ನಮ್ಮ ಜಾಣ ಸರ್ಪ್ರೈಸಿಂಗ್ಲಿ ಅವ್ರನ್ನೆಲ್ಲ welcome ಮಾಡ್ದ.
ಸಣ್ಣ ಹೋಗಿದೆ ಜನ.
ಹ್ಞೂ
ಕರ್ಗೋಗ್ಬಿಟ್ಟು.
ಏನಿಲ್ಲ ಬಿಡಪ್ಪ.
ನಾನು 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 ಲೇ
ಅಯ್ಯೋ ಅಯ್ಯೋ ಅಯ್ಯೋ.
ಜನ ಇಲ್ಲಿಗೆ ಬಾ.
ಜಾಣ,
ಅತ್ತೆ ಹತ್ರ
ಇಲ್ಲಿ ಬಾ ಇಲ್ಲಿ.
ಅತ್ತೆ ಜಣೆ ಅತ್ತೆ ಅತ್ತೆ.
ಅತ್ತೆ ಹತ್ರಕ್ಕೆ ಹೋಗಿ ಬಂದ್ಬಿಡೋದು. ಹೋಗುವ.
ಇವ್ನ ಡೈವರ್ಟ್ ಮಾಡ್ತಿರೋದು.
ಅತ್ತೆ ಹತ್ರಕ್ಕೆ ಹೋಗಿ ಬಂದ್ಬಿಡೋಗ, ಅತ್ತೆ ಹತ್ರಕ್ಕೆ ಹೋಗಿ ಬಂದ್ಬಿಡೋಗ, ಅತ್ತೆ ಹತ್ರ.
ಬವ್ವ ಇಲ್ಲಿ.
ಓಡು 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 ಓಡು
ರಬಿನವ್.
ಬಾ ಜಾಣಿ, ಇಲ್ಲಿ ಬಾರೋ, ಇಲ್ಲಿ ಬಾರೋ,
ಓಡು ಓಡು ಓಡು
ಹೋಗ, ಹಂಗೆ ಹೋಗು, ಹಂಗೆ ಹೋಗು.
ಬಾರೋ.
ಓಡು. ಜಾಣ.
ಬಾರವ ಇಲ್ಲಿ.
ಏಯ್
ಓ ಓ.
ರಬಿನವ್.
ಜಾಣಿ, ಬಾ, ಹತ್ರ ಬಾ. ಯಾಕೆ ಸುಸು ಮಾಡಿದ್ಯಾ?
ಜಣೆ ಜಣೆ.
ಹೇಳಿ ಹೇಳಿ ಬುಡಕ ಏನೋ ಮಾಡ್ದ.
ಯಾಕೋ?
ಅತ್ತೆ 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 ಅತ್ತೆ. ಅಯ್ಯೋ. ನಡಿ ನಡಿ ಗೋ.
ಬಾ ಬಾ ಬಾ.
ಜಾಣ. ಬಾಯ್ ಜಣಿ. ಜಾಣ ಜಾಣ.
ಬವ್ವ ಎತ್ಕೊ ಬಾ, ಎತ್ಕೊ ಬರುವ ಬಾ.
ಓ ಬೋ.
ಅಯ್ಯೋ, ಕೈ ಬೇರೆ ಹೆಂಗಂತದ್ದು ಎಲ್ಲ ಹೋಯ್ತಾರ.
ಹ್ಮ್.
ಏನಿಲ್ಲ ನಡೀರಮ್ಮ, ಅಳ್ತಾನೆ ಒಂದು ಎರಡು ನಿಮಿಷ.
ಅವನಿಗೆ ಎಲ್ಲ ಎಲ್ಲ ಹೋಗ್ತಾ ಇದ್ದೀವಿ.
ಊಟ ಎಲ್ಲ ಮುಗಿಸ್ಕೊಂಡು ಅರೌಂಡ್ ಈವ್ನಿಂಗ್ಗೆ ಊರಿಗೆ ಹೊರಟರು. ಆ್ಯಕ್ಚುಲಿ ಬೇಗನೆ ಊರಿಗೆ ಹೋಗ್ತಾ ಇದ್ದಾರೆ, because ಊರಿಗೆ ಹೋಗಿ ತಲುಪೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ. ನಾವು ಕೂಡ ಹಬ್ಬಕ್ಕೆ ಲೈಕ್ ಆಯುಧ ಪೂಜೆಗೆ ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ಆ್ಯಕ್ಚುಲಿ ಜಾಸ್ತಿ ಏನು ಬೇಜಾರಾಗ್ತಾ ಇಲ್ಲ, because ಇನ್ನೊಂದು ಟೂ ಡೇಸಲ್ಲಿ ನಾವು ಮತ್ತೆ ಎಲ್ಲರೂ ಕೂಡ ಗ್ಯಾದರ್ ಆಗ್ತೀವಿ ಹಬ್ಬದಲ್ಲಿ. ಮಾರಮ್ಮದು ಜಾತ್ರಾ ಮಹೋತ್ಸವ ತುಂಬ ಜೋರಾಗಿ ನಡೆಯುತ್ತೆ ಬಾಗಲಕೋಟೆಯಲ್ಲಿ. ಸೊ ಹಾಗಾಗಿ ಅದ್ರ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಸ್ಟಾಲ್ಗಳು ಹಾಕೋಕ್ಕೆ.
ನಡಿ, ಸ್ಲಿಪ್ಪರ್ ತಗೋ, ಸ್ಲಿಪ್ಪರ್. ಹಾಂ, ಎಲ್ಲಿದೆ ನಿನ್ನ ಸ್ಲಿಪ್ಪರು? ಹ್ಞೂ, ವೆರಿ ಗುಡ್. ಹಾಕೋ ಹಾಕೋ ಹಾಕೊಳಪ್ಪ. ಟೆರೆಸ್ಗೆ ಹೋಗೋಣ, ಹಾಕೋ. ಹ್ಞೂ, ನೀನು ಹಾಕೋ. ಹ್ಞೂ, ಫಿಫ್ತ್ ಫ್ಲೋರ್ ಮಗನೇ, ಫಿಫ್ತ್ ಫಸ್ಟ್ ಅಲ್ಲ. ಏಯ್, ನೀ ಫಸ್ಟ್ ಫ್ಲೋರ್ಗೆ ಯಾಕೆ ಹೋಗ್ತಿದೀಯಾ? ಹಾಂ, ಯಾಕೆ ಹೋಗ್ತಿದ್ಯಾ? ಹಾಂ, ನಮ್ಮನೆ ಬಟ್ಟೆ ಎಲ್ಲೈತೆ ಜಾಣ? ನಮ್ಮ ಬಟ್ಟೆ ಇಲ್ಲಿ ಯಾವುದು? ನಮ್ಮ ಬಟ್ಟೆ ಹೇಳು ಜಾಣ. ಜಾಣ ಜಾಣ ಬಾಯಿಲಿ. ಹಲೋ ಜಾಣ, ಬಾರೋ ಪಾಪು ಕಂದ ಜಾಣಮರಿ, ಕಮ್ here ಪಪ್ಪ. ಜಾಣ, ಏನೋ ಮಾಡ್ತಿದ್ಯಾ? ಓಯ್ ಪಾಪು, ಬಾಯ್ ಮಾಡು ನೀನು, ಬಾಯ್ ಮಾಡು. ಹ್ಞೂ, ಬಾಯ್ <laughs> ಬಾಯ್ ಮಾಡು.
ನಮ್ಮ ಜಾಣಂಗೆ ಆಚೆ ಹೋಗ್ಬೇಕಷ್ಟೆ, ಮನೇಲಿರೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಮ್ಮ ಮನೆ ಪಕ್ಕದ ಮನೆ ಆಂಟಿ ಜೊತೆಲೂ ಕೂಡ ಟೆರೆಸ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. Sunday evening Bigg Boss start ಆಗಿರೋದ್ರಿಂದ ಸೊ ಅದನ್ನು ಸ್ವಲ್ಪ ಎಪಿಸೋಡ್ ನೋಡ್ತಾ ಇದ್ದೆ. ಯೂಶ್ವಲಿ ತುಂಬ ಅಡಿಕ್ಷನ್ ಅಲ್ಲ, like important days follow up ಮಾಡ್ತೀನಿ. ಬಟ್ ನನ್ನ ಕಾಲೇಜ್ ಡೇಸಲ್ಲಿ ಒಂಥರ ನಂಗೆ ಅಡಿಕ್ಷನ್. ಲೈಕ್ ನಾನು ಡಿಗ್ರಿ ಡೇಸಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಕುರಿ ಪ್ರತಾಪ ಇದ್ದಿದ್ದ ಸೀಸನ್ ನನಗೆ ತುಂಬ ಇಷ್ಟವಾದ ಸೀಸನ್, because ತುಂಬ ಜಾಸ್ತಿ ಕಾಮಿಡಿ ಇರ್ತಿತ್ತು. So I love to laugh. ನೋಡೋಣ, ಈ ಸಲ ಒಂಥರ ಇಂಟ್ರೆಸ್ಟಿಂಗ್ ಕಂಟೆಸ್ಟೆಂಟ್ಸ್ ಬಂದಿರೋದ್ರಿಂದ I feel I would follow this season. Okay, bye.